ವನಪುರ ಎನ್ನುವ ಗ್ರಾಮದಲ್ಲಿ ಚಂದ್ರಿಕಾ, ಹರಿತಾ ಎನ್ನುವ ಅಕ್ಕ ತಂಗಿಯರಿದ್ರು. ಅವರ ತಂದೆಯಾದ ಕೇಶವ ಅವರನ್ನು ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಿದ್ದ. ಪ್ರತಿದಿನ ಕೇಶವ ತಳ್ಳುಗಾಡಿಯಲ್ಲಿ ತರಕಾರಿಯನ್ನು ಇಟ್ಕೊಂಡು ಊರೂರಾಗಿ ಸುತ್ತಿ ಮಾರ್ತಾ ಇದ್ದ. ಒಂದು ದಿನ ಕೇಶವ ತರಕಾರಿ ಮಾರಲು ಎಂದಿನಂತೆ ಮನೆಯಿಂದ ಹೊರಡುವಾಗ, ಅಪ್ಪ ಅಪ್ಪ, ಇವತ್ ಸಂಜೆ ಸ್ವಲ್ಪ ಬೇಗ ಬರ್ತೀರಾ? ನಾವು ಮೂರ್ ಜನ ಸೇರಿ ಫಿಲಂಗೆ ಹೋಗೋಣ ಹಾಗೆ ಅಂತ ಹರಿತಾ ತನ್ನ ತಂದೆಯಾದ ಕೇಶವ ಬಳಿ ಹೇಳಿದ್ಲು. ಆಗ ಕೇಶವ ನಗುತ್ತಾ, ಸರಿ ಮಗಳೇ, ನಾನು ಸಂಜೆ ಬರುವಾಗ ಟಿಕೆಟ್ ತಗೊಂಬರ್ತೀನಿ, ಸರಿನಾ? ಫಿಲಂಗೋಗೋಣ. ಆಯ್ತಪ್ಪ. ಹರಿತಾ ತುಂಬಾನೇ ಸಂತೋಷಪಟ್ಲು. ಕೇಶವ ಊರೂರು ತಿರುಗಿ ಮನೆಗೆ ಬಂದು ತಲುಪುವಷ್ಟರಲ್ಲಿ, ಅಯ್ಯೋ, ನಾನು ನನ್ನ ಸಣ್ಣ ಮಗಳಿಗೆ ಫಿಲಂಗೆ ಕರ್ಕೊಂಡೋಗ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಇವಾಗ ಹುಡ್ಗಿನ ಕರ್ಕೊಂಡೋಗದಿದ್ರೆ ಮನೆಗೋದ್ರೆ ಗಲಾಟೆ ಮಾಡ್ತಾಳೆ. ಆಗ ಕೇಶವ ಅದೇ ಟೌನಲ್ಲಿರುವ ಥಿಯೇಟರ್ಗೆ ಹೋಗಿ 3 ಟಿಕೆಟನ್ನು ತೆಗೆದುಕೊಂಡು ಮನೆಗೆ ಬಂದ. ಆಗ ಮನೆಯಲ್ಲಿ ಅಕ್ಕ ತಂಗಿ ಇಬ್ರು ಚೆನ್ನಾಗಿ ರೆಡಿಯಾಗಿ ತನ್ನ ತಂದೆ ಟಿಕೆಟನ್ನು ತೆಗೆದುಕೊಂಡು ಬರ್ತಾರೆ ಅಂತ ಕೇಶವ್ಗೋಸ್ಕರ ಕಾಯ್ತಾ ಇದ್ರು. ಕೇಶವ್ ಮನೆಗೆ ಬರುವ ದಾರಿಯಲ್ಲಿ ಆಕ್ಸಿಡೆಂಟ್ ಆಗಿ ಅಲ್ಲೇ ತನ್ನ ಜೀವವನ್ನು ಕಳ್ಕೊಂಡ್ರು. ಈ ವಿಷಯ ತಿಳಿದ ಅಕ್ಕ ತಂಗಿಯರು ಜೋರಾಗಿ ಅಳ್ತಾ ಇದ್ರು. ಆನಂತರ ಅವರಿಬ್ಬರನ್ನು ನೋಡಿಕೊಳ್ಳಲು ಯಾರೂ ಇರ್ಲಿಲ್ಲ. ಸಾಲ ಕೊಟ್ಟವರು ಸಾಲವನ್ನು ಕೇಳಲು ಬಂದು ಅವರ ಮನೆ, ಜಮೀನು ಎಲ್ಲವನ್ನೂ ತೆಗೆದುಕೊಂಡು ಹರಿತಾ ಮತ್ತು ಚಂದ್ರಿಕನ ನಡು ರಸ್ತೆಯಲ್ಲಿ ನಿಲ್ಸಿದ್ರು. ಅಕ್ಕ, ಇವಾಗ ನಮ್ಮ ಬದುಕು ಇಷ್ಟೇನಾ? ನಾವು ರಸ್ತೆಯಲ್ಲಿ ನಿಂತಿದ್ದೀವಿ. ನಮ್ಮ ವಿದ್ಯಾಭ್ಯಾಸ ಕೂಡ ಮಧ್ಯದಲ್ಲೇ ನಿಂತೋಗಿದೆ. ಇವಾಗ ನಾವು ಬದುಕ್ಬೇಕು ಅಂದ್ರೆ ಒಂದೇ ದಾರಿ, ನಾವು ಭಿಕ್ಷೆ ಬೇಡಿಕೊಂಡು ಜೀವನ ಮಾಡ್ಬೇಕು, ಇಲ್ಲಂದ್ರೆ ಸಾಯ್ಬೇಕು. ಹಾಗೆ ಹೇಳಿ ಹರಿತಾ ಅಳ್ತಾ ಇದ್ಲು. ಆವಾಗ ಚಂದ್ರಿಕಾ, ಏನು, ನಾವು ಬದುಕ್ಬೇಕು ಅಂದ್ರೆ ಭಿಕ್ಷೆ ಬೇಡ್ಬೇಕಾ? ನಾವು ಓದೋದ್ನ ನಿಲ್ಸ್ಬಿಟ್ರೆ ನಮ್ಮ ಜೀವನ ಮುಗ್ದೋದ ರೀತಿನಾ? ಹಾಗಾದ್ರೆ ನಾವು ಜೀವನ ಮಾಡಕ್ಕೆ ಏನಕ್ಕ ಮಾಡೋದು? ಜೀವನ ಮಾಡ್ಬೇಕು ಅಂದ್ರೆ ನೂರಾರು ದಾರಿಗಳಿದೆ. ನಮ್ ತಂದೆ ಎಷ್ಟು ಓದಿದ್ರು ಅಂತ ನಮ್ನ ಇಷ್ಟು ದಿನ ಸಾಕಿದ್ರು. ಹೌದಲ್ವಕ್ಕ, ನಮ್ ತಂದೆ ಓದ್ಲೇ ಇಲ್ವಲ್ಲ? ಹೌದು ತಾನೇ, ಅಪ್ಪ ಇಷ್ಟು ದಿನ ತರಕಾರಿ ವ್ಯಾಪಾರ ಮಾಡ್ಕೊಂಡು ಅದ್ರಲ್ಲೇ ನಮ್ನ ಓದ್ಸಿ ಮನೇನ ಕೂಡ ನೋಡ್ಕೊಳ್ತಾ ಇದ್ರು. ಹೌದಕ್ಕ, ನೀನ್ ಹೇಳಿದ್ದು ನಿಜಾನೇ. ಅಪ್ಪ ಸಂಪಾದನೆ ಮಾಡಿದ ಮನೆ ಭೂಮಿನ ಎಲ್ಲ ನಾವು ಕಳ್ಕೊಂಡು ತಂದೆಯ ಆ ತರಕಾರಿ ಗಾಡಿಯನ್ನು ಬಿಟ್ಟು ನಾವು ಕೂಡ ಆ ಗಾಡಿಯಲ್ಲಿ ತರಕಾರಿ ವ್ಯಾಪಾರ ಮಾಡೋಣಕ್ಕ. ಇವಾಗನೇ ನೀ ನನ್ ದಾರಿಗೆ ಬಂದೆ. ಬಾ ಹರಿತಾ, ನಮ್ ಜೀವನಕ್ಕೋಸ್ಕರ ಏನಾದ್ರೂ ಮಾಡೋಣ. ಹೀಗೆ ಅವರಿಬ್ಬರು ಅವರ ತಂದೆಯ ತಳ್ಳುಗಾಡಿಯನ್ನು ತೆಗೆದುಕೊಂಡು ಹೋಗಿ ಅವರ ಕೈಯಲ್ಲಿದ್ದ ಹಣದಲ್ಲಿ ತರಕಾರಿಯನ್ನು ತೆಗೆದುಕೊಂಡು ತರಕಾರಿ ವ್ಯಾಪಾರ ಮಾಡಿ ಜೀವನವನ್ನು ನಡೆಸ್ತಾ ಇದ್ರು. ಅಕ್ಕ, ನಾವು ಪ್ರತಿದಿನ ತರಕಾರಿ ವ್ಯಾಪಾರ ಮಾಡೋದ್ರಿಂದ ಅಂದಿನ ಜೀವನ ಮಾತ್ರ ನಮ್ಮಿಂದ ನಡೆಸಲು ಸಾಧ್ಯ ಆಗ್ತಿದೆ. ಇದ್ರಿಂದ 1 ರೂಪಾಯಿನ ಕೂಡ ತೆಗ್ದಿಡಕ್ಕೆ ಆಗ್ತಾ ಇಲ್ಲ ಅಕ್ಕ. ಆದ್ರೆ ತಂದೆ ಹೇಗೆ ನಮ್ನ ಬೆಳೆಸಿದ್ರು ಅಂತ ಅರ್ಥನೇ ಆಗ್ತಿಲ್ಲ. ಹೌದು ತಂಗಿ, ನಾನ್ ಕೂಡ ಅದ್ನನೇ ಆಲೋಚನೆ ಮಾಡ್ತಿದ್ದೀನಿ. ಹೀಗೆ ಆದ್ರೆ ನಾವ್ ಯಾವಾಗ ಹಣನ ಕೂಡಿಡೋದು, ನಮ್ಮ ಆಸ್ತಿನ ತಗೊಂಡವ್ರ ಜೊತೆಯಿಂದ ನಮ್ಮ ಆಸ್ತಿನ ನಾವ್ ಹೇಗೆ ಹಿಂದೆ ಪಡೆಯೋದು?
ಹೀಗೆ ಅವರಿಬ್ಬರು ರಾತ್ರಿ ಇಡೀ ಆಲೋಚನೆ ಮಾಡಿ ಹಾಗೇನೆ ನಿದ್ರೆ ಮಾಡಿದ್ರು. ಆ ನಂತರ ಬೆಳಗ್ಗೆ ಆದ ನಂತರ ಅವರಿಬ್ಬರು ಪುನಃ ತರಕಾರಿ ವ್ಯಾಪಾರ ಮಾಡಲು ಆರಂಭಿಸಿದ್ರು. ಹೀಗೆ ಮಧ್ಯಾಹ್ನದವರೆಗೂ ಏನು ಊಟ ಮಾಡದೆ ಊರೂರು ತಿರುಗ್ತಾ ಇದ್ರು. ಅಕ್ಕ, ಇನ್ ಮುಂದೆ ನನ್ನಿಂದ ಆಗಲ್ಲ. ನನ್ನಿಂದ ಒಂದು ಹೆಜ್ಜೆ ಕೂಡ ಮುಂದೆ ಇಡಕ್ಕಾಗ್ತಿಲ್ಲ. ಹೊಟ್ಟೆಗೆ ಒಂದು ತುತ್ತು ಬೀಳದಿದ್ರೆ ನನ್ನಿಂದ ಏನು ಮಾಡಕ್ಕಾಗಲ್ಲ. ಹೀಗೆ ಹರಿತಾ ಹಸಿವಿನಿಂದ ರಸ್ತೆಯಲ್ಲೇ ಕೂತ್ಕೊಂಡ್ಲು. ಅವಳನ್ನು ನೋಡಿದ ಚಂದ್ರಿಕಾ, ಇಲ್ ನೋಡು ಹರಿತಾ, ಇವಾಗ ನನ್ ಪರಿಸ್ಥಿತಿ ಕೂಡ ಹೀಗೇನೆ. ಹೊಟ್ಟೆ ಹಸಿವು ಹಸಿವು ಅಂತ ಕೇಳ್ತಾ ಇದೆ. ಇಲ್ಲೇ ಹತ್ರದಲ್ಲಿ ಏನಾದ್ರೂ ಸಿಕ್ಕಿದ್ರೆ ತಿಂದೋಗೋಣ. ಅಯ್ಯೋ ಅಕ್ಕ, ನನ್ನಿಂದ ಒಂದು ಹೆಜ್ಜೆ ಕೂಡ ಮುಂದೆ ಇಡಕ್ ಆಗ್ತಿಲ್ಲ. ಓ ಹಾಗೇನಾ? ಹಾಗಾದ್ರೆ ನಿನ್ ಗಾಡಿ ಮೇಲೆ ಕೂತ್ಕೋ, ನಾನ್ ನಿನ್ನ ತಳ್ಕೊಂಡೇ ಹೋಗ್ತೀನಿ. ಹಾ ಹಾ, ಎಷ್ಟು ಒಳ್ಳೆ ಅಕ್ಕ ನೀನು, ನೀನು ತುಂಬಾ ಚೆನ್ನಾಗಿರ್ಬೇಕು. ಹೀಗೆ ಬಲವಂತವಾಗಿ ಎದ್ದು ತಳ್ಳುಗಾಡಿ ಮೇಲೆ ಕೂತ್ಕೊಂಡ್ಲು. ಹೀಗೆ ಅಕ್ಕ ತಂಗಿಯನ್ನು ತಳ್ಳುಗಾಡಿಯಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇದ್ದಾಗ ಅಲ್ಲೇ ಪಕ್ಕದಲ್ಲಿ ಒಂದು ಸಣ್ಣ ಟಿಫಿನ್ ಅಂಗಡಿನ ನೋಡಿದ್ರು. ಅದನ್ನು ನೋಡಿದ ಹರಿತನಿಗೆ ಪ್ರಾಣ ಬಂತು. ಅಕ್ಕ ಅಕ್ಕ, ಅಲ್ ನೋಡಕ್ಕ, ಟಿಫಿನ್ ಮಾರ್ತಾ ಇದ್ದಾರೆ, ಬಾ ಅಕ್ಕ ಅಲ್ಲ್ ಹೋಗೋಣ. ನಾನ್ ಕೂಡ ನೋಡ್ದೆ ಹರಿತಾ, ಸರಿ ಬಾ. ಹೀಗೆ ಅವರಿಬ್ಬರು ತುಂಬಾನೇ ಸಂತೋಷ ಪಡುತ್ತಾ ಅಲ್ಲಿಗೋಗಿ ಟಿಫಿನ್ನ ತೆಗೆದುಕೊಂಡು ತಿಂದ್ರು. ಆ, ಇವಾಗಷ್ಟೇ ನನಗೆ ಜೀವ ಬಂತು. ಸರಿ ಅಕ್ಕ, ಬನ್ನಿ ಮುಂದೆ ಹೋಗೋಣ. ಹಾಗೆ ಹೇಳಿ ಹರಿತಾ ಗಾಡಿಯ ಮುಂದೆ ಹೋಗ್ತಾ ಇದ್ದಾಗ ಚಂದ್ರಿಕಾ ಮಾತ್ರ ಅಲ್ಲೇ ನಿಂತು ಆ ಟಿಫಿನ್ ಗಾಡಿಯನ್ನು ನೋಡ್ತಾನೇ ಇದ್ಲು. ಏನಕ್ಕ ಆ ಗಾಡಿನ ಹಾಗೆ ನೋಡ್ತಿದ್ದೀಯಾ? ಪುನಃ ಏನಾದ್ರೂ ಬೇಕಾ? ಹಾಗೆ ಅಲ್ಲ ಹರಿತಾ, ನಾವು ಈ ತಳ್ಳುಗಾಡಿಯಲ್ಲಿ ತರಕಾರಿನ ಮಾರಿಕೊಂಡು ಊರೂರು ಸುತ್ತಾಡಿದ್ರು ಕೂಡ ನಮಗೆ ದುಡ್ಡೇ ಸಿಗ್ತಿಲ್ಲ. ಆದ್ರೆ ಇಲ್ ನೋಡ್ದ, ಗಾಡಿ ಒಂದೇ ಕಡೆ ನಿಂತಿದೆ, ಆದ್ರೆ ಜನಗಳು ಮಾತ್ರ ಅಲ್ಲೋಗಿ ಊಟ ಮಾಡ್ತಿದ್ದಾರೆ. ಎಷ್ಟು ಜನ ಇದ್ದಾರೆ ನೋಡು. ಹೌದಕ್ಕ, ನೀನ್ ಹೇಳೋದೇನೋ ನಿಜಾನೇ. ಆದ್ರೆ ಇವಾಗ ಯಾಕಕ್ಕ ಇದ್ರ ಬಗ್ಗೆ ಆಲೋಚನೆ ಮಾಡ್ತೀಯಾ? ಇನ್ ಮುಂದೆ ನಾವು ಕೂಡ ಒಂದೇ ಜಾಗದಲ್ಲಿ ನಿಂತು ಈ ರೀತಿ ಟಿಫಿನ್ ಅಂಗಡಿಯನ್ನು ಹಾಕಿ ವ್ಯಾಪಾರ ಮಾಡೋಣ. ಊರೂರು ತಿರುಗುವಂತಹ ಅವಶ್ಯಕತೆ ಇರಲ್ಲಲ್ವಾ? ಹೌದಕ್ಕ, ನಿನ್ನ ಆಲೋಚನೆ ತುಂಬಾ ಚೆನ್ನಾಗಿದೆ. ಆದ್ರೆ ಅಕ್ಕ, ಮೊದ್ಲೇ ಇಲ್ಲಿ 4 ಟಿಫಿನ್ ಅಂಗಡಿ ಇದೆ. ನಮ್ಮ ಟಿಫಿನ್ ಅಂಗಡಿಯಲ್ಲಿ ವ್ಯಾಪಾರ ಆಗುತ್ತಾ? ಅದಕ್ಕೇನೆ ನಾವು ನಮ್ಮ ಟಿಫಿನ್ ಸೆಂಟರಲ್ಲಿ maggi, omlet ಹೀಗೆ ಚಿಕ್ಕ ಮಕ್ಕಳು ತಿನ್ನುವ ವಸ್ತುಗಳನ್ನು ಮಾಡಿದ್ರೆ ಮಾತ್ರ ಸಾಕು. ಇಷ್ಟು ಬೇಗ ಎಷ್ಟು ಆಲೋಚನೆ ಮಾಡ್ಬಿಟ್ಟೆ ಅಕ್ಕ, ನೀನು ಸೂಪರ್ ಅಕ್ಕ. ಸರಿ ಬಾ ಅಕ್ಕ, ನಾವು ಮನೆಗೋಗಿ ಇದ್ರ ಬಗ್ಗೆ ತುಂಬಾ ಮಾತಾಡ್ಬೇಕು. ಹೀಗೆ ಅಕ್ಕ ತಂಗಿ ಇಬ್ರು ಅವರ ತಳ್ಳುಗಾಡಿಯನ್ನು ತಳ್ಳಿಕೊಂಡು ಮನೆಗೆ ಹೋದ್ರು. ಆ ದಿನ ರಾತ್ರಿ ಇಡೀ ಅವರು ಮುಂದೆ ಮಾಡಬೇಕಾದ ಟಿಫಿನ್ ಸೆಂಟರ್ ಬಗ್ಗೆನೇ ಮಾತಾಡ್ತಿದ್ರು. ಮರುದಿನ, ತಂಗಿ, ನಾನು ಬರೀ omlet ಮಾತ್ರ ಅಲ್ಲ, ಬ್ರೆಡ್ omlet, ಮಸಾಲ omlet ಹೀಗೆ ವಿಧ ವಿಧವಾದ omlet ನ ಮಾಡ್ತೀನಿ. ಅವಾಗ ಎಲ್ಲರ ನೋಟ ನಮ್ಮ ಗಾಡಿ ಮೇಲೇನೆ ಇರುತ್ತೆ. ಸರಿ ಅಕ್ಕ, ನೀನು omlet ನ ಮಾಡ್ತಾ ಇರು, ನಾನು ಸೂಪರ್ ಆಗಿರುವ maggi ಮಾಡ್ತೀನಿ.
ಹೀಗೆ ಅವರಿಬ್ಬರು ಅಂದುಕೊಂಡ ಹಾಗೆ ಅವರ ಊರಿನಲ್ಲೇ ಒಂದು ಮರದ ಕೆಳಗೆ ತಳ್ಳುಗಾಡಿಯಲ್ಲಿ ಒಂದು ಕಡೆ omlet ಮತ್ತು maggi ನ ಮಾಡಿ ಮಾರ್ತಾ ಇದ್ರು. ಅರೆ, ಈ omlet ತುಂಬಾ ಚೆನ್ನಾಗಿದೆ. ಇಷ್ಟೊಂದು ವೆರೈಟಿಯಾಗಿರುವ omlet ನ ನಾನು ಇದುವರೆಗೂ ತಿನ್ಲೇ ಇಲ್ಲ. ಹೌದೌದು, ಇದೋ ಈ maggi ಕೂಡ ತುಂಬಾ ಚೆನ್ನಾಗಿದೆ. ಇವರ ಕೈಯಲ್ಲಿ ಏನೋ ಮಂತ್ರ ಇದೆ, ಇಲ್ಲದಿದ್ರೆ ಇಷ್ಟು ಸೂಪರ್ ಆಗಿ ಹೇಗೆ ಮಾಡ್ತಾರೆ? ಹೀಗೆ ಅಲ್ಲಿಗೆ ಬರುವ ಜನರೆಲ್ಲ ಅಕ್ಕ ತಂಗಿನ ಹೊಗಳ್ತಾ ಅವರು ಮಾಡುವಂತಹ ಟಿಫಿನ್ನ ತಿಂತಾ ಇದ್ರು. ಹೀಗೆ ಅವರು ನಿಧಾನವಾಗಿ ಸಂಪಾದನೆ ಮಾಡಲು ಆರಂಭಿಸಿದ್ರು. ಹಣನ ನೋಡಿದ ತಕ್ಷಣ ತಂಗಿಯಾದ ಹರಿತನಿಗೆ ದುರಾಸೆ ಬಂತು. ಒಂದು ದಿನ ಮನೆಗೆ ಹೋದ ನಂತರ ಅಕ್ಕಳಾದ ಚಂದ್ರಿಕನ್ ಜೊತೆ, ಅಕ್ಕ, ಇವಾಗ ನಮ್ ವ್ಯಾಪಾರದಲ್ಲಿ ಲಾಭ ಬಂದಿದ್ದು ನಾನ್ ಮಾಡಿದ maggi ಯಿಂದನೇ. ನೀನ್ ಮಾಡಿದ omlet ಅನ್ನು ಯಾರೂ ತಿನ್ನಕ್ ಬರ್ತಿಲ್ಲ. ಹೇಗಕ್ಕ ತಗೊಳ್ತಾರೆ? ನೀನ್ ರುಚಿಯಾಗಿ ಮಾಡಿದ್ರೆ ತಾನೇ ತಗೊಳ್ತಾರೆ. ಹೀಗೆ ಮಾತಾಡ್ತಾ ಇದ್ಲು ಹರಿತಾ. ಹೌದು, ನೀನ್ ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀಯಾ? ಆದ್ರೂ ಜನ ಬರೋದು ನಾನು ಮಾಡುವಂತಹ ಬ್ರೆಡ್ omlet, ಮಸಾಲಾ omlet ನ ನೋಡಿನೇ ಜನ ಬರ್ತಿರೋದು. ಇವಾಗ ಏನಕ್ಕ, ಏನ್ ಹೇಳಕ್ ಬರ್ತಾ ಇದ್ದೀಯಾ? ನಾನಿಲ್ಲದಿದ್ರು ನೀನು ಚೆನ್ನಾಗಿ ವ್ಯಾಪಾರ ಮಾಡಿ ಚೆನ್ನಾಗಿ ಜೀವನ ಮಾಡ್ತೀಯ, ಅದೇ ತಾನೇ ನೀನ್ ಹೇಳಕ್ ಬರ್ತಿರೋದು? ಅಯ್ಯೋ ಹರಿತಾ, ನೀನ್ ಏನ್ ಮಾತಾಡ್ತಾ ಇದ್ದೀಯಾ? ಏನ್ ಮಾತಾಡ್ತಿದೀಯಾ ಅಂತ ನಿಂಗೆ ಅರ್ಥ ಆಗ್ತಿದ್ಯಾ? ಇದೆಲ್ಲ ನಿಂದು ನಂದು ಅಲ್ಲ, ನಮ್ದು ಕಣೆ. ಅದೆಲ್ಲ ಆಗೋದಿಲ್ಲಕ್ಕ, ಇಷ್ಟು ದೂರ ಬಂದ್ಮೇಲೆ ನಾವಿಬ್ರು ಒಟ್ಟಿಗೆ ವ್ಯಾಪಾರ ಮಾಡೋದ್ ಬೇಡ. ಇವಾಗ ಬೆಳಿಗ್ಗೆ ಎಲ್ಲ ನೀನು omlet ನ ಮಾರು, ರಾತ್ರಿ ಟೈಮಲ್ಲಿ ನಾನು maggi ನ ಮಾರ್ತೀನಿ. ಹೀಗೆ ಹರಿತಾ ಎಷ್ಟೋ ದಿನಗಳಿಂದ ತನ್ನ ಮನ್ಸೊಳಗಿದ್ದ ಮಾತನ್ನು ಹೊರಗೆ ಹಾಕಿದ್ಲು. ಚಂದ್ರಿಕಾ ಬೇಡ ಅಂತ ಎಷ್ಟು ಹೇಳಿದ್ರೂ ಹರಿತಾ ಕೇಳಲೇ ಇಲ್ಲ. ಹೀಗೆ ಇಬ್ಬರು ಮಾತನಾಡಿ ಬೆಳಿಗ್ಗೆ ಒಬ್ರು ಸಂಜೆ ಒಬ್ರು ಅಂತ ವ್ಯಾಪಾರವನ್ನು ಮಾಡ್ತಾ ಇದ್ರು. ಹೀಗೆ ಜನರು ಒಂದೊಂದು ಸಮಯದಲ್ಲಿ ಒಂದೊಂದನ್ನು ತಿನ್ನಲು ಅಲ್ಲಿ ಬರ್ತಾ ಇದ್ರು. ಏನರಿತಾ, omlet ಇಲ್ವಾ? ನಿಮ್ಮ ಅಕ್ಕ ಎಲ್ಲಿ? ಏನ್ ಚಂದ್ರಿಕಾ, ನಿನ್ ತಂಗಿ ಕಾಣ್ತಾ ಇಲ್ಲ, maggi ಇಲ್ವಾ? ಹೀಗೆ ಬಂದ ಜನರೆಲ್ಲ ತಿರುಗಿ ಹೋಗ್ತಾ ಇದ್ರು. ಇದ್ರಿಂದ ವ್ಯಾಪಾರದಲ್ಲಿ ನಷ್ಟವಾಯಿತು. ಇದನ್ನು ನೋಡಿದ ಹರಿತಾ ಅವರಿಬ್ಬರು ಒಟ್ಟಿಗೆ ಇದ್ರೆ ಮಾತ್ರ ಅಭಿವೃದ್ಧಿಯನ್ನು ಸಾಧಿಸಲು ಸಾಧ್ಯ ಅಂತ ಅಕ್ಕನ ಬಳಿ ಬಂದು ಕ್ಷಮೆ ಕೇಳಿದ್ಲು. ಹೀಗೆ ಪುನಃ ಅವರಿಬ್ಬರು ಒಟ್ಟಿಗೆ ವ್ಯಾಪಾರ ಮಾಡಲು ಆರಂಭಿಸಿದ್ರು. ಬಂದ ಹಣದಲ್ಲಿ ಅಡ ಇಟ್ಟ ತಮ್ಮ ಮನೆ ಆಸ್ತಿಯನ್ನು ಕೂಡ ಬಿಡಿಸ್ಕೊಂಡ್ರು. ಒಂದು ದಿನ ವೆಂಕಟಾಪುರದಲ್ಲಿ ವಾಸ ಮಾಡ್ತಾ ಇರುವ ಅಕ್ಕಳಾದ ಚಂದ್ರಿಕಾ ಒಂದು ಮರದ ಕೆಳಗೆ ತರಕಾರಿನ ತಗೊಳ್ತಾ ಇದ್ಲು. ಆಗ ಆ ದಾರಿಯಲ್ಲಿ ಒಂದು ದೊಡ್ಡ ಲಕ್ಸರಿ ಕಾರ್ ಹೋಗ್ತಾ ಇತ್ತು. ಜನರೆಲ್ಲರೂ ಆ ಕಾರನ್ನೇ ನೋಡ್ತಾ ಇದ್ರು. ಹಬ್ಬ, ಆ ಕಾರು ಎಷ್ಟೊಂದು ಚೆನ್ನಾಗಿದೆ. ಅದು ನಿಜವಾಗ್ಲೂ ಕಾರ ಅಥವಾ ಹಡಗ? ಹೌದೌದು, ಈ ಕಾರು ನೋಡ್ಲಿಕ್ಕೆ ಎಷ್ಟೊಂದು ಚೆನ್ನಾಗಿದೆ ಅಲ್ವಾ? ನಾನು ಈ ಸುತ್ತಮುತ್ತ ಊರಲ್ಲಿ ಎಲ್ಲೂ ಕೂಡ ಈ ರೀತಿ ಒಂದು ಕಾರ್ನ ಇದುವರೆಗೂ ನೋಡ್ಲೇ ಇಲ್ಲ. ಹೀಗೆ ಅಲ್ಲಿದ್ದ ಜನರೆಲ್ಲ ಆ ಕಾರಿನ ಬಗ್ಗೆ ವಿಧ ವಿಧವಾಗಿ ಮಾತಾಡ್ತಾ ಇದ್ರು. ಚಂದ್ರಿಕಾ ಕೂಡ ಆ ಕಾರನ್ನು ನಿಂತು ನೋಡ್ತಾನೇ ಇದ್ಲು. ಆಗ ಆ ಕಾರು ಚಂದ್ರಿಕನ ಮುಂದೆ ಬಂದು ನಿಲ್ತು. ಆಗ ಒಂದೇ ಸಲ ಚಂದ್ರಿಕಾ ಆ ಕಾರನ್ನು ನೋಡಿ ಹಿಂದಕ್ಕೆ ಸರಿದು ನಿಂತಳು. ಆಗ ಆ ಕಾರಿನಿಂದ ಒಂದು ಹುಡುಗಿ ಇಳಿದು ನೇರವಾಗಿ ಚಂದ್ರಿಕನ ಬಳಿ ಬಂದ್ಲು. ಆ ಹುಡುಗಿ ನೋಡ್ಲಿಕ್ಕೆ ಜೀನ್ಸ್ ಪ್ಯಾಂಟ್ ಸ್ಪೆಕ್ಸ್ ಎಲ್ಲ ಹಾಕೊಂಡು ತುಂಬಾ ಮಾಡರ್ನ್ ಆಗಿ ಇದ್ಲು.
ಏನ್ ಚಂದ್ರಿಕಾ, ಹೇಗಿದ್ದೀಯಾ? ಹಾಗೆ ಚಂದ್ರಿಕನನ್ನು ಕೇಳಿದಾಗ ಚಂದ್ರಿಕಾ ಆಶ್ಚರ್ಯದಿಂದ, ನನ್ನ ನಿಮಗೆ ಹೇಗೆ ಗೊತ್ತಾಯ್ತು? ಹಾಗೆ ಹೇಳಿದಾಗ ಹುಡುಗಿ ಸ್ಪೆಕ್ಸ್ ಅನ್ನು ತೆಗೆದು ನಗುತ್ತಾ, ಏನ್ ಚಂದ್ರಿಕಾ, ನನ್ನನ್ನೇ ಮರ್ತ್ಬಿಟ್ಟ? ಹಾಗೆ ಕೇಳಿದಾಗ ಹುಡುಗಿಯನ್ನು ಮೇಲೆ ಕೆಳಗೆ ಎರಡು ಸಲ ನೋಡಿ, ಏಯ್ ಗೀತಾ, ನಾನಿವಾಗ ಏಯ್ ಗೀತಾ ಅಲ್ಲ, ಎರಡು ಕಂಪನಿಯ ಓನರ್ ನಾನು. ನಾನು ದೊಡ್ಡ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಇದೋ ಈ ಕಾರಿನ ಓನರ್ ನಾನು. ಹೀಗೆ ಅವಳ ದೊಡ್ಡತನವನ್ನು ಹೇಳ್ತಾ ಇದ್ಲು. ಅವಳನ್ನು ನೋಡಿ ಚಂದ್ರಿಕಾ ಸಂತೋಷ ಪಡುತ್ತಾ, ಗೀತಾ, ಹೇಗೆ ಬದ್ಲಾಗ್ಬಿಟ್ಟೆ ಕಣೆ, ನನಗೆ ನಿನ್ನ ನೋಡಿ ಕಂಡಿಡಿಯಕ್ಕೆ ಆಗಿಲ್ಲ, ನೀನೆಂಗೆ ನನ್ನ ಕಂಡಿಡ್ದೆ? ಹೀಗೆ ತುಂಬಾ ಸಂತೋಷವಾಗಿ ಕೇಳಿದ್ಲು. ಆವಾಗ ಗೀತಾ, ನೀನ್ ಬೇಕಾದ್ರೆ ನನ್ನನ್ನು ಮರ್ತೋಗಿರ್ಬೋದು ಚಂದ್ರಿಕಾ, ಆದ್ರೆ ನಾನ್ ಮರ್ತಿಲ್ಲ. ಸ್ಕೂಲಲ್ಲಿ ನಿನ್ನಿಂದ ನಾನು ಎಷ್ಟು ಅವಮಾನ ಪಟ್ಟಿದ್ದೀನಿ. ನನ್ನ ಸಕ್ಸಸ್ ಅನ್ನು ನಿನಗೆ ತೋರಿಸ್ಬೇಕು ಅಂತಾನೆ ನಿನ್ನ ಕಂಡಿಡ್ದು ಇಷ್ಟು ದೂರ ಹುಡ್ಕೊಂಡ್ ಬಂದಿದ್ದೀನಿ ಹಾಗೆ ಹೇಳಿದ್ಲು. ಆಗ ಚಂದ್ರಿಕಾ ಅವಳ ಮಾತನ್ನು ದೊಡ್ಡದಾಗಿ ತೆಗೆದುಕೊಳ್ಳದೆ, ನೀನಿನ್ನೂ ಬದ್ಲಾಗಿಲ್ಲ ಕಣೆ, ಸರಿ ಬಾ ಮನೆಗೆ ಹೋಗೋಣ. ಹೌದೌದು, ಬಾ ಬಾ, ನೀನು ಎಷ್ಟು ದೊಡ್ಡ ಅರಮನೆಯಲ್ಲಿ ಇದ್ದೀಯಾ ಅಂತ ನನಗೂ ಕೂಡ ನೋಡ್ಬೇಕಲ್ವಾ, ಸರಿ ಬಾ ನನ್ ಕಾರತ್ತು. ಆವಾಗ ಚಂದ್ರಿಕಾ, ಒಂದು ನಿಮಿಷ ಗೀತಾ, ನನ್ ತಂಗಿ ಬರುವ ಸಮಯ ಆಯ್ತು, ಅವಳು ಬಂದ್ಮೇಲೆ ಮೂರು ಜನ ಹೋಗೋಣ. ಓ, ನಿನ್ಗೊಬ್ಳು ತಂಗಿ ಇದ್ದಾಳಲ್ವಾ, ನನ್ಗೆ ಮರ್ತೇ ಹೋಯ್ತು. ಹಾಗೆ ಗೀತಾ ಹೇಳಿದಾಗ ಅದೇ ಸಮಯಕ್ಕೆ ಅವಳ ತಂಗಿಯಾದ ಹರಿತಾ ಬಂದ್ಲು. ಹರಿತಾ, ಇವಳೇ ನನ್ನ ಗೆಳತಿ ಗೀತಾ, ನನ್ನ ಬಾಲ್ಯ ಸ್ನೇಹಿತಿ. ಬಾಲ್ಯ ಸ್ನೇಹಿತಿ ಅಲ್ಲ ಚಂದ್ರಿಕಾ, ಯಾವಾಗ್ಲೂ ನಿನ್ನ ಮರೆಯದಂತ ಗೆಳತಿ. ಸರಿ ಬಾ, ನಿನ್ನ ಅರಮನೆಗೆ ಹೋಗೋಣ. ಹೀಗೆ ದಿಮಾಕಿನಿಂದ ಹೇಳಿದ್ಲು. ಆಗ ಹರಿತನಿಗೆ ಏನೂ ಅರ್ಥವಾಗದಿದ್ರು ತನ್ನ ಅಕ್ಕನನ್ನು ನೋಡಿದ್ಲು. ಆಗ ಚಂದ್ರಿಕಾ, ಮೊದ್ಲು ಕಾರತ್ತು ಹರಿತಾ, ಆಮೇಲೆ ಮಾತಾಡೋಣ ಹಾಗೆ ಹೇಳಿದಾಗ ಅವರು ಮೂರು ಜನ ಸೇರಿ ಕಾರತ್ತಿ ಮನೆಗೆ ಹೋದ್ರು. ಹರಿತಾ ಆ ಕಾರೊಳಗಿರುವ ಡಿಸೈನ್ ಅನ್ನು ನೋಡಿ ಸಂತೋಷಪಟ್ಲು. ಅಕ್ಕ, ನೋಡ್ದಾ ಈ ಕಾರು ಎಷ್ಟು ಚೆನ್ನಾಗಿದೆ ಅಂತ? ಆ ಮಾತನ್ನು ಕೇಳಿದ ಗೀತಾ ಗರ್ವದಿಂದ ನಗುತ್ತಾ, ಹೌದು ಹರಿತಾ, ನಾನು ಈ ಕಾರೊಳಗಿರುವ ಡಿಸೈನ್ಗೋಸ್ಕರ 5 ಲಕ್ಷ ಖರ್ಚು ಮಾಡಿದ್ದೀನಿ. ನಿಮ್ಮಂತ ಜನರಾಗಿದ್ರೆ 5 ಲಕ್ಷದಲ್ಲಿ ಒಂದ್ ಮನೆನ ಕಟ್ತಾ ಇದ್ರಿ. ಹಾಗೆ ಹೇಳಿ ಮತ್ತೆ ದಿಮಾಕಿನಿಂದ ನಗ್ತಾ ಇದ್ಲು. ಆ ಮಾತನ್ನು ಕೇಳಿ ಹರಿತಾ ಅವಳ ಅಕ್ಕನನ್ನು ಕೋಪದಿಂದ ನೋಡಿದ್ಲು. ಹೀಗೆ ಮನೆ ಕೂಡ ಬಂತು. ಅವರು ಮೂರು ಜನ ಕೆಳಗೆ ಇಳಿದ್ರು. ಗೀತಾ, ಇದೇ ನಮ್ಮ ಮನೆ, ಬಾ ಮನೆಯೊಳಗೆ ಹೋಗೋಣ. ಏನು, ಇದೇ ಮನೆನಾ? ಇದ್ನ ಮನೆ ಅಂತ ಹೇಳಿದ್ರೆ ನಾನೆಲ್ಲ ಇದ್ದೀನಲ್ವಾ, ಅದ್ನ ಏನಂತ ಹೇಳೋದು? 4 ಗೋಡೆ ಕಟ್ಟಿ ಮೇಲೆ ಹುಲ್ಲಾಕಿದ್ರೆ ಅದ್ನ ಗುಡಿಸಲು ಅಂತಾರೆ, ಮನೆ ಅಂತ ಎಲ್ಲ ಹೇಳ್ತಾರೆ. ಸರಿ ಬಾ, ಒಳಗೋಗಿ ನೋಡೋಣ. ಹೀಗೆ ಗೀತಾ ಚಂದ್ರಿಕನ ಮನೆಯೊಳಗೆ ಹೋದ್ಲು. ಆದ್ರೆ ಅಲ್ಲಿ ಕೂರ್ಲಿಕ್ಕೆ ಚೇರ್ ಕೂಡ ಇರ್ಲಿಲ್ಲ, ಚಾಪೆ ಮಾತ್ರ ಇತ್ತು. ಅದನ್ನು ನೋಡಿ, ಏನ್ ಚಂದ್ರಿಕಾ, ನಿನ್ ಮನೇಲಿ ಕೂರ್ಲಿಕ್ಕೆ ಒಂದು ಕುರ್ಚಿ ಕೂಡ ಇಲ್ವಾ? ಹೇಗೆ ಇರುತ್ತೆ? ನನ್ ತಲೆ ಮೇಲೆ ಕೂರ್ಬೇಕು ಅನ್ಕೊಂಡಿದ್ದೆ ಅಲ್ಲ, ನಿನಗೆಲ್ಲ ದೇವ್ರು ಕೂರ್ಲಿಕ್ಕೆ ಬೆಂಚ್ ಕೊಡ್ತಾನಾ? ಹಾಗೆ ಗೀತಾ ಹೇಳಿದಾಗ ಹರಿತಾ, ಏನ್ರಿ ನಿಮ್ಮ ಕಾರಲ್ಲಿ ಬರ್ತಾ ಇರುವಾಗಿಂದ ನೋಡ್ತಾ ಇದ್ದೀನಿ, ನಿಮ್ಮ ಬಾಯಿಗೆ ಬಂದ ಹಾಗೆ ನಮ್ಮ ಅಕ್ಕನ ಹೇಳ್ತಾ ಇದ್ದೀರಾ, ನಮ್ಮ ಅಕ್ಕ ಅದಕ್ಕೆ ಏನ್ ಮಾಡಿದ್ಲು? ಹಾಗೆ ಹರಿತಾ ಕೇಳಿದಾಗ ಗೀತಾ ನಗುತ್ತಾ, ಇಷ್ಟೊತ್ತಾದ್ಮೇಲೆ ಒಂದು ಒಳ್ಳೆ ಪ್ರಶ್ನೆ ಕೇಳ್ದೆ. The great student ಆದ ಚಂದ್ರಿಕನ ತಂಗಿಯಾದ ಹರಿತಾ ಹೇಳ್ತೀನಿ ಕೇಳು. ಗೀತಾ ಹೇಳಿದಾಗ ಅವರು ಕಾಲೇಜಲ್ಲಿ ಓದ್ತಾ ಇದ್ದಾಗ, ಚಂದ್ರಿಕಾ ನಿನ್ನ ಮಾರ್ಕ್ಸ್ 100ಕ್ಕೆ 99. ಡಿಯರ್ ಸ್ಟೂಡೆಂಟ್ಸ್ ನೋಡಿ, ಈ ಚಂದ್ರಿಕನ ನೋಡಿ ನೀವು ಕಲ್ತ್ಕೋಬೇಕು. ಹಾ, ನೆಕ್ಸ್ಟ್ ಗೀತಾ. ಹಾಗೆ ಕರೆದಾಗ ಗೀತಾ ಟೀಚರ್ ಬಳಿ ಬಂದ್ಲು. ಗೀತಾ, ಎಕ್ಸಾಮ್ ಅಲ್ಲಿ ಏನ್ ಬರ್ದಿದೀಯಾ? 100ಕ್ಕೆ 50 ಮಾರ್ಕ್ಸ್ ತಗೊಂಡಿದೀಯಾ. ಅಮ್ಮ ಚಂದ್ರಿಕಾ ಬಾಯಿಲಿ. ಹಾಗೆ ಕರೆದಾಗ ಚಂದ್ರಿಕಾ ಟೀಚರ್ ಬಳಿ ಬಂದ್ಲು. ಚಂದ್ರಿಕಾ, ಗೀತನಿಗೆ 10 ಏಟು ಕೊಡು. ಹಾಗೆ ಹೇಳಿದಾಗ ಚಂದ್ರಿಕಾ ಗೀತಾನ ಒಡೆಯದೆ ಟೀಚರ್ ಮುಖ ನೋಡಿದ್ಲು. ಆಗ ಟೀಚರಿಗೆ ತುಂಬಾ ಕೋಪ ಬಂದು, ಚಂದ್ರಿಕಾ ನೀ ನೋಡಿತೀಯಾ ಅಥವಾ ನಾ ನೋಡಿಲ್ಲ? ಹಾಗೆ ಭಯಪಟ್ಟಾಗ ಚಂದ್ರಿಕಾ ಗೀತನ ಕೆನ್ನೆಗೆ ಬಾರ್ಸಿದ್ಲು. ಹೀಗೆ ಪ್ರತಿದಿನ ಗೀತಾ ಚಂದ್ರಿಕನ ಕೈಯಿಂದ ಏನೋ ಒಂದು ಕಾರಣಕ್ಕೆ ಏಟ್ನ ತಿಂತಾನೇ ಇದ್ಲು. ಇದನ್ನು ನೋಡಿ ಪ್ರತಿದಿನ ಎಲ್ರೂ ನಗ್ತಾ ಇದ್ರು. ಅದ್ರಿಂದ ಗೀತಾ ಚಂದ್ರಿಕನ ಮೇಲೆ ಕೋಪದಿಂದನೇ ಇದ್ಲು. ಆ ನಂತರ ಚಂದ್ರಿಕನ ತಂದೆ ತಾಯಿ ತೀರ್ಕೊಂಡ ಕಾರಣ ಅವಳು ಕಷ್ಟದಲ್ಲಿ ಓದ್ಲಿಕ್ಕೆ ಸಾಧ್ಯವಾಗದೆ ತನ್ನ ತಂಗಿನ ಬೆಳೆಸ್ತಾ ಇದ್ಲು. ನೋಡಿದೀಯ ಚಂದ್ರಿಕಾ, ಸಮಯ ಯಾವಾಗ್ಲೂ ಎಲ್ರಿಗೂ ಒಂದೇ ರೀತಿ ಇರೋದಿಲ್ಲ ಅಂತಾನೆ ನಿನ್ನತ್ರ ತೋರ್ಸ್ಲಿಕ್ಕೆ ನಿನ್ನ ಹುಡುಕೊಂಡು ಇಷ್ಟು ದೂರ ಬಂದಿರೋದು. ಸರಿ, ನಾನು ಹೋಗ್ಬರ್ತೀನಿ. ಅಯ್ಯೋ ಮರ್ತೋಯ್ತು, ಈ ವರ್ಷ ದೀಪಾವಳಿಗೋಸ್ಕರ ಸ್ವಲ್ಪ ಕ್ಯಾಂಡಲ್ ತಂದಿದ್ದೆ. ಹೇಗೋ ನಿನ್ನ ಗುಡಿಸಲಿಗೆ ದೀಪ ಬೇಕಲ್ವಾ, ನಿನಗೆ ಯೂಸ್ ಆಗುತ್ತೆ. ಹಾಗೆ ಹೇಳಿ ಕ್ಯಾಂಡಲ್ ಕೊಟ್ಟು ತನ್ನ ಕಾರಲ್ಲಿ ಹೊರಟೋದ್ಲು. ಗೀತಾ ಹೋದ ನಂತರ ಚಂದ್ರಿಕನಿಗೆ ತುಂಬಾ ಅವಮಾನವಾಯಿತು. ಅಕ್ಕ, ಏನಕ್ಕ ಅವಳು ಅಷ್ಟು ಮಾತಾಡ್ತಿದ್ರು, ನೀವು ಏನು ಮಾತಾಡ್ಲಿಲ್ಲ ಯಾಕಕ್ಕ? ಅವಳಿಗೆ ಅವಳ ಜೊತೆ ಅಷ್ಟೊಂದು ಹಣ ಇದೆ ಅಲ್ಲಕ್ಕ, ಅದರ ದುರಂಕಾರ. ನಾವು ಏನಾದ್ರೂ ಮಾಡಿ ಆ ದುರಂಕಾರನ ಹೋಗಿಸ್ಬೇಕು. ಹರಿತಾ, ಯಾಕೆ ಅಷ್ಟೊಂದು ಆವೇಶ ಪಡ್ತಿದೀಯಾ, ಬಿಟ್ಬಿಡು. ಹಾಗೆ ಚಂದ್ರಿಕಾ ಹೇಳಿದ್ರು. ಅದಕ್ಕೆ ಹರಿತಾ ಮಾತ್ರ ಒಪ್ಲೇ ಇಲ್ಲ. ಅಕ್ಕ, ಏನ್ ಮಾಡಿದ್ರು ಸರಿ, ಆ ಗೀತನ ಹಾಗೆ ನಾವು ಕೂಡ ದೊಡ್ಡ ಕಾರ್ ತಗೊಂಡು ಅವಳಿಗೆ ನಾವ್ ಯಾರು ಅಂತ ತೋರಿಸ್ಬೇಕು ಹಾಗೆ ಹೇಳಿದ್ಲು. ಆ ನಂತರ ಆ ದಿನ ರಾತ್ರಿ ಚಂದ್ರಿಕಾ ಗೀತಾ ಕೊಟ್ಟ ಕ್ಯಾಂಡಲ್ ಅನ್ನು ಉರ್ಸಿದ್ಲು. ಹರಿತನಿಗೆ ಆ ಕ್ಯಾಂಡಲ್ ನೋಡಿದಾಗ ಒಂದು ಆಲೋಚನೆ ಬಂತು. ಅಕ್ಕ, ಈ ಕ್ಯಾಂಡಲ್ ನೋಡಿದ್ರೆ ನಂಗೊಂದು ಐಡಿಯಾ ಬರ್ತಾ ಇದೆ. ಬರ್ತಾ ಇರುವುದು ದೀಪಾವಳಿ. ಈ ದೀಪಾವಳಿಗೆ ನಾವ್ ಯಾಕೆ ಒಳ್ಳೆ ಒಳ್ಳೆ ಕ್ಯಾಂಡಲ್ ಮಾಡಿ ಮಾರ್ಬಾರ್ದು? ಇದಕ್ಕೆ ಜಾಸ್ತಿ ಹಣ ಕೂಡ ಖರ್ಚಾಗಲ್ಲಕ್ಕ ಹಾಗೆ ಅಂತ ಹೇಳಿದ್ಲು. ಹರಿತಾ, ನೀನ್ ಹೇಳೋದೇನೋ ಸರಿ ಇದೆ. ನಮಗೆ ಕ್ಯಾಂಡಲ್ ಮಾಡಕ್ಕೆ ಮೊದ್ಲು ಮೇಣ ಬೇಕು.
ಅದ್ನ ನನಗೇಳಕ್ಕ, ನಾನ್ ತರ್ತೀನಲ್ವಾ? ಹೀಗೆ ಹೇಳಿ ಗೀತಾ ಸ್ವಲ್ಪ ಮೇಣನ ತಂದ್ಲು. ಹೀಗೆ ಅವರು ಸ್ವಲ್ಪ ಕ್ಯಾಂಡಲ್ನ ತಯಾರಿಸಿದ್ರು. ಹರಿತಾ, ಈ ಕ್ಯಾಂಡಲ್ ನೋಡ್ಲಿಕ್ಕೆ ಚೆನ್ನಾಗಿದೆ, ಆದ್ರೆ ಇದರಲ್ಲಿ ಏನ್ ಸ್ಪೆಷಲ್ ಇದೆ ಹೇಳು? ಜನರು ನಮ್ಮ ಕ್ಯಾಂಡಲ್ನನ್ನೇ ಯಾಕೆ ತಗೊಳ್ತಾರೆ? ಹೀಗೆ ಚಂದ್ರಿಕಾ ತುಂಬಾ ಆಲೋಚನೆ ಮಾಡಿ ಮೇಣದಲ್ಲಿ ವಾಸನೆಗೋಸ್ಕರ ಸ್ವಲ್ಪ ವಸ್ತುಗಳನ್ನು ಹಾಕಿದ್ಲು. ಹರಿತಾ, ಎಲ್ಲಿ ಇವಾಗ ನೀನು ಕ್ಯಾಂಡಲ್ನ ಉರಿಸು ನೋಡೋಣ. ಹಾಗೆ ಹೇಳಿದಾಗ ಹರಿತಾ ಕ್ಯಾಂಡಲ್ನ ಕಚ್ಚಿದ್ಲು. ಆಗ ಅದರಿಂದ ಸುವಾಸನೆ ಬಂತು. ಆಹಾ ಅಕ್ಕ, ಇವಾಗ ಈ ಕ್ಯಾಂಡಲ್ನಿಂದ ಪರ್ಫ್ಯೂಮ್ ಸ್ಮೆಲ್ ಬರುವ ಹಾಗಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ? ಹೀಗೆ ಅವರು ಅವರ ಬಳಿ ಇರುವ ಕ್ಯಾಂಡಲ್ ಅನ್ನು ತೆಗೆದುಕೊಂಡು ಹೋಗಿ ಮಾರಾಟ ಮಾಡಲು ಆರಂಭಿಸಿದ್ರು. ಆಗ ನಿಧಾನವಾಗಿ ಜನರು ತೆಗೆದುಕೊಳ್ಳಲು ಆರಂಭಿಸಿದ್ರು. ಹರಿತಾ, ಈ ಕ್ಯಾಂಡಲ್ ಎಲ್ಲ ಯಾಕೆ ಒಂದೇ ಕಲರಲ್ಲಿ ಇರಬೇಕು? ಹೀಗೆ ತುಂಬಾ ಬಗೆ ಬಗೆಯ ಕಲರನ್ನು ತಯಾರಿಸಿದ್ರು. ಹರೇ, ಈ ಕ್ಯಾಂಡಲ್ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಈ ರೀತಿ ಕ್ಯಾಂಡಲ್ನ ಇದುವರೆಗೂ ನಾನು ಎಲ್ಲೂ ಕೂಡ ನೋಡ್ಲಿಲ್ಲ. ಈ ಸಲ ದೀಪಾವಳಿ ಹಬ್ಬಕ್ಕೆ ಇದನ್ನೇ ಇಡಬೇಕು. ಹೀಗೆ ಜನರು ಅಧಿಕ ಸಂಖ್ಯೆಯಲ್ಲಿ ಬಂದು ಕ್ಯಾಂಡಲ್ ಅನ್ನು ತೆಗೆದುಕೊಂಡು ಹೋಗ್ತಿದ್ರು. ಅಕ್ಕ, ನಾವ್ ಯಾಕೆ ಈ ಕ್ಯಾಂಡಲ್ನ ವಿಧ ವಿಧವಾದ ಗೊಂಬೆಗಳ ಹಾಗೆ ತಯಾರು ಮಾಡಬಾರ್ದು? ಹಾಗೆ ಹೇಳಿ ಕ್ಯಾಂಡಲ್ ಅನ್ನು ಮನುಷ್ಯನ ರೂಪದಲ್ಲಿ, ಗೊಂಬೆಗಳ ರೂಪದಲ್ಲಿ, ಹೂವಿನ ರೂಪದಲ್ಲಿ ತಯಾರಿಸಲು ಆರಂಭಿಸಿದ್ರು. ಈ ಕ್ಯಾಂಡಲ್ ಮಕ್ಕಳಿಗೆ ನೋಡಲು ತುಂಬಾ ಆಕರ್ಷಣೀಯವಾಗಿತ್ತು. ಹೀಗೆ ಕ್ಯಾಂಡಲ್ ವ್ಯಾಪಾರ ತುಂಬಾ ಎತ್ತರಕ್ಕೆ ಹೋಯಿತು. ಅವರು ಕೂಡ ತುಂಬಾ ಎತ್ತರಕ್ಕೆ ಹೋದ್ರು. ಒಂದು ದಿನ ಒಂದು ಒಳ್ಳೆ ಕಾರಲ್ಲಿ ಚಂದ್ರಿಕಾ ಮತ್ತು ಹರಿತಾ ಗೀತಾನ ನೋಡ್ಲಿಕ್ಕೆ ಬಂದ್ರು. ಗೀತಾ ಅವರನ್ನು ಅವರ ಕಾರನ್ನು ನೋಡಿ ತುಂಬಾ ಆಶ್ಚರ್ಯಪಟ್ಲು. ನೀನಷ್ಟು ಶಾಕ್ ಆಗ್ಬೇಡ, ನೀನೇ ತಾನೇ ಹೇಳಿದ್ದು ಟೈಮ್ ಯಾವಾಗ್ಲೂ ಎಲ್ರಿಗೂ ಒಂದೇ ರೀತಿ ಇರಲ್ಲ ಅಂತ. ನೀನು ಬಂದು ನಾವ್ ಹೇಗಿದ್ದೀವಿ ಅಂತ ನಮ್ಗೆ ಹೇಳಿ ತೋರ್ಸದಿದ್ರೆ ನಾವಿವತ್ತು ಇಷ್ಟು ದೊಡ್ಡದಾಗಿ ಬೆಳೀತಾ ಇರ್ಲಿಲ್ಲ. ತುಂಬಾ thanks Geetha, ತಗೋ ನಮ್ಮಿಂದ ನಿನಗೊಂದು ಸಣ್ಣ ಗಿಫ್ಟ್. ಹೀಗೆ ದೊಡ್ಡ ಕ್ಯಾಂಡಲ್ ಬಾಕ್ಸ್ ಅನ್ನು ಕೊಟ್ಟು ಹೊರಟೋದ್ಲು. ಗೀತಾ ಅವರನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇದ್ಲು.